ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ವರಮಹಾಲಕ್ಷ್ಮಿ ವ್ರತ ಮಾಡುವವರು ತಪ್ಪದೇ ಕೇಳಬೇಕಾದ ಕಥೆ ಇದು. ಕತೆ ಕೇಳುವ ಮುನ್ನ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದೇವತೆಗಳು ದಾನವರೊಡನೆ ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನು ಕ್ಷೀರಿಸುತ್ತಾರೆ. ಆಗ ಕ್ಷೀರ ಸಮುದ್ರದಲ್ಲಿ ಉದ್ಭವಿಸಿದವಳೇ ಈ ಲಕ್ಷ್ಮಿ. ಈಕೆಯನ್ನು ಕ್ಷೀರಸಾಗರ ತನಯೆ ಎಂದು ಸಹ ಕರೆಯುತ್ತಾರೆ. ಲಕ್ಷ್ಮಿಯು ವರಗಳನ್ನು ದಯಪಾಲಿಸುವುದರಿಂದ ಈಕೆಯನ್ನು ವರಮಹಾಲಕ್ಷ್ಮಿ ಎಂದು ಕರೆಯುತ್ತಾರೆ. ಒಮ್ಮೆ ಪರಮೇಶ್ವರನು ಪಾರ್ವತಿಯೊಡನೆ ಸಂತೋಷದಿಂದ ಕುಳಿತಿರುತ್ತಾನೆ. ಆಗ ಜಗನ್ಮಾತೆಯಾದ ಪಾರ್ವತಿಯು, ಪರಮೇಶ್ವರ, ಭಕ್ತರಿಗೆ ಸಕಲ ಸುಖಗಳನ್ನು ಕೊಟ್ಟು ಭಕ್ತರ ಸಂಕಷ್ಟವನ್ನು ಪರಿಹರಿಸಿ ಸೌಭಾಗ್ಯ ಮತ್ತು ಸಂತೋಷವನ್ನು ಉಂಟುಮಾಡುವ ವ್ರತ ಯಾವುದಾದರೂ ಇದೆಯಾ ಎಂದು ಕೇಳುತ್ತಾಳೆ. ಆಗ ಪರಮೇಶ್ವರನು ಸಕಲ ಸಂಪತ್ತುಗಳಿಗೆ ಮೂಲವಾಗಿಯೂ ಜಾಗೃತವಾಗಿಯೂ ಪುತ್ರ ಪೌತ್ರವಾಗಿಯೂ ಮತ್ತು ಸುಖದಾಯಕವಾಗಿಯೂ ಇರುವ ಪವಿತ್ರವಾದ ವರಮಹಾಲಕ್ಷ್ಮಿ ವ್ರತ ಒಂದು ಇದೆ ಎಂದು ಹೇಳುತ್ತಾನೆ. ಈ ವ್ರತವನ್ನು ಭಕ್ತಿಯಿಂದ ಸಂಪನ್ನರಾದ ಹೆಂಗಸರು, ಗಂಡಸರು, ಮಕ್ಕಳು ಎಲ್ಲರೂ ಮಾಡಬಹುದು. ಈ ವ್ರತವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಹುಣ್ಣಿಮೆಗೆ ಹತ್ತಿರವಾದ ಶುಕ್ರವಾರದ ದಿನದಂದು ಮಾಡಬೇಕು ಎಂದು ಪರಮೇಶ್ವರನು ಹೇಳುತ್ತಾನೆ. ಆಗ ಪಾರ್ವತಿಯು, ಸ್ವಾಮಿ, ವರಮಹಾಲಕ್ಷ್ಮಿ ವ್ರತದ ನಿಯಮವೇನು? ಅದನ್ನು ಹೇಗೆ ಮಾಡಬೇಕು? ಆ ವ್ರತಕ್ಕೆ ಅಧಿದೇವತೆ ಯಾರು ಎಂದು ಕೇಳುತ್ತಾಳೆ. ಆಗ ಪರಮೇಶ್ವರನು, ಆ ವ್ರತಕ್ಕೆ ಅಧಿದೇವತೆ ಮಹಾಲಕ್ಷ್ಮಿ. ಈ ವ್ರತವನ್ನು ಮಾಡಿದ ಭಕ್ತರ ಕೋರಿಕೆಗಳೆಲ್ಲ ನೆರವೇರಿಸಿ ಸಂಕಷ್ಟಗಳೆಲ್ಲ ದೂರ ಮಾಡುತ್ತಾಳೆ. ಈ ವ್ರತಕ್ಕೆ ಒಂದು ಕಥೆ ಇದೆ, ಹೇಳುತ್ತೇನೆ ಕೇಳು. ವಿದರ್ಭ ದೇಶದ ರಾಜಧಾನಿಯಾಗಿರುವ ಕುಂಡಿನಗರದಲ್ಲಿ ಚಾರುಮತಿ ಎಂಬ ಮಹಿಳೆ ಇದ್ದಳು. ಆಕೆ ದರಿದ್ರಳಾದಳೂ ಆಚಾರ ವಿಚಾರಗಳಲ್ಲಿ ಸಂಪನ್ನಳು. ಪತಿಭಕ್ತಿ ಪಾರಾಯಣ ಮಾಡುತ್ತಿದ್ದಳು. ಅತ್ತೆ ಮಾವನಿಗೆ ಸೇವೆ ಸಲ್ಲಿಸುತ್ತಿದ್ದಳು. ಇವಳ ಆಚಾರಗಳಿಗೆ ಮೆಚ್ಚಿದ ಮಹಾಲಕ್ಷ್ಮಿಯು ಒಂದು ದಿನ ಚಾರುಮತಿಯು ಮಲಗಿದ್ದಾಗ ಕನಸಿನಲ್ಲಿ ಪ್ರತ್ಯಕ್ಷಳಾಗಿ ಹೀಗೆಂದು ಹೇಳುತ್ತಾಳೆ. ಓ ಚಾರುಮತಿಯೇ, ನಿನ್ನ ಗುಣಶೀಲಗಳಿಗೆ ಮೆಚ್ಚಿ ನಿನ್ನ ಪುಣ್ಯಗಳಿಗೆ ಅನುಸಾರವಾಗಿ ನಿನಗೆ ಒಂದು ವರವನ್ನು ಅನುಗ್ರಹ ಮಾಡಲು ಬಂದಿರುವೆ. ಈಗ ನಾನು ಹೇಳುವ ವಿಷಯವನ್ನು ಗಮನದಲ್ಲಿಟ್ಟು ಕೇಳಿ ಈ ವ್ರತವನ್ನು ಆಚರಿಸು. ಅದರಿಂದ ನಿನ್ನ ದರಿದ್ರವು ನಾಶವಾಗಿ ಅಷ್ಟ ಐಶ್ವರ್ಯವು ನಿನಗೆ ಪ್ರಾಪ್ತಿಯಾಗುತ್ತದೆ. ಶ್ರಾವಣ ಮಾಸದಲ್ಲಿ ಬರುವ ಎರಡನೇ ಶುಕ್ರವಾರದ ದಿನ ಯಾರು ನನ್ನ ಪೂಜೆಯನ್ನು ಮಾಡುತ್ತಾರೋ ಅಂಥವರಿಗೆ ನಾನು ಸಕಲ ಸೌಭಾಗ್ಯಗಳನ್ನು ಕೊಡುತ್ತೇನೆ. ಆದ ಕಾರಣ ನೀನು ಈ ವ್ರತವನ್ನು ಮಾಡಿ ಧನ್ಯಳಾಗು ಎಂದು ಹೇಳಿ ಮಾಯವಾಗುತ್ತಾಳೆ. ಚಾರುಮತಿಯು ನಿದ್ರೆಯಿಂದ ಎದ್ದು ಬೆಳಿಗ್ಗೆ ಈ ವಿಷಯವನ್ನು ತನ್ನವರಿಗೆ ಹೇಳಿದಳು. ಇದನ್ನು ಕೇಳಿ ಮನೆಯವರು ಸಂತೋಷದಿಂದ ನಾವೆಲ್ಲರೂ ಈ ವ್ರತವನ್ನು ಆಚರಿಸೋಣ ಎಂದು ಹೇಳಿದರು. ಎಲ್ಲರೂ ಶ್ರಾವಣ ಮಾಸದಲ್ಲಿ ಬರುವ ಶುಕ್ರವಾರಕ್ಕೆಂದು ಕಾದು ಕುಳಿತರು. ಚಾರುಮತಿಯು ಮುಂಜಾನೆ ಮಂಗಳ ಸ್ನಾನವನ್ನು ಮುಗಿಸಿ ಒಂದು ಮಂಟಪವನ್ನು ನಿರ್ಮಿಸಿ ಮಧ್ಯ ಅಷ್ಟದಳ ಪದ್ಮವನ್ನು ರಚಿಸಿ ಕಳಶವನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪದ್ಮಾಸನೆ, ಪದ್ಮವೂರು, ಪದ್ಮಾಕ್ಷಿ, ಪದ್ಮಸಭವೆ ಎಂಬ ಮಂತ್ರಗಳನ್ನು ಹೇಳಿ ಪೂಜೆ ಮಾಡಿ ದೇವಿಯನ್ನು ತೃಪ್ತಿಪಡಿಸುತ್ತಾಳೆ. ಸುಮಂಗಳಿಯರಿಗೆ ತಾಂಬೂಲಗಳಿಂದ ತೃಪ್ತಿಪಡಿಸುತ್ತಾಳೆ ಚಾರುಮತಿ. ಸುಖವನ್ನು ಅನುಭವಿಸುತ್ತಾ ಬಡವರಿಗೆ ಅನ್ನದಾನ ಮಾಡಿ ಬಂಧುಗಳನ್ನು ಪ್ರೀತಿಯಿಂದ ಕಾಪಾಡುತ್ತಾ ಭೂಲೋಕದಲ್ಲಿ ಅಷ್ಟ ಐಶ್ವರ್ಯವನ್ನು ಅನುಭವಿಸುತ್ತಾ ಶ್ರೇಷ್ಠವಾಗಿ ನಿಂತಳು ಚಾರುಮತಿ. ಈ ಲೋಕದಲ್ಲಿ ಯಾರು ಭಕ್ತಿಯಿಂದ ಈ ವ್ರತವನ್ನು ಆಚರಿಸುತ್ತಾರೋ ಅಂಥವರು ಅಷ್ಟ ಐಶ್ವರ್ಯವನ್ನು ಪಡೆದು ವರಮಹಾಲಕ್ಷ್ಮಿಯ ವರದಾನದಿಂದ ಎಲ್ಲರೂ ಭಾಗ್ಯವಂತರಾಗುತ್ತಾರೆ ಎಂದು ಹೇಳಿ ಕತೆ ಮುಗಿಸಿದನು ಪರಮೇಶ್ವರನು. ಈ ವರಮಹಾಲಕ್ಷ್ಮಿ ವ್ರತವನ್ನು ಯಾರು ಮಾಡುವರೋ ಹಾಗೂ ಈ ಕಥೆಯನ್ನು ಯಾರು ಕೇಳುವರೋ ಅವರಿಗೆ ದರಿದ್ರ, ದುಃಖ ಎಲ್ಲವೂ ನಾಶವಾಗಿ ಸಕಲ ಸಂಪತ್ತುಗಳು ಕೂಡಿ ಬರುತ್ತವೆ. ನೀವು ಸಹ ಈ ವ್ರತವನ್ನು ಆಚರಿಸಿ ಎಲ್ಲರೂ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಿ ಜ್ಞಾನ, ಐಶ್ವರ್ಯ, ಸುಖ, ಆರೋಗ್ಯ, ಧನ, ಧಾನ್ಯ, ಜಯ, ವಿಜಯಗಳೆಂಬ ಅಷ್ಟ ಐಶ್ವರ್ಯವನ್ನು ಪ್ರಾಪ್ತಿಯಾಗುವಂತೆ ಮಾಡಿಕೊಳ್ಳಿ. ಲಕ್ಷ್ಮಿಗೆ ಹಲವಾರು ಹೆಸರುಗಳು ಕಮಲದ ಹೂವಿಗೆ ಹೋಲಿಕೆಯಾಗುತ್ತವೆ. ಪದ್ಮಪ್ರಿಯೆ ಎಂದರೆ ಪದ್ಮವನ್ನು ಇಷ್ಟಪಡುವವಳು, ಪದ್ಮಮಾಲಾಧಾರ ದೇವಿ ಎಂದರೆ ಪದ್ಮವನ್ನು ಹಾರವಾಗಿ ಧರಿಸಿದವಳು, ಪದ್ಮಮುಖಿ ಎಂದರೆ ಕಮಲದಂತೆ ಸುಂದರವಾದ ಕಣ್ಣುಗಳನ್ನು ಹೊಂದಿರುವವಳು, ಪದ್ಮಹಸ್ತೆ ಎಂದರೆ ಕಮಲವನ್ನು ಕೈಯಲ್ಲಿ ಹಿಡಿದವಳು, ಪದ್ಮಸುಂದರಿ ಎಂದರೆ ಕಮಲದಷ್ಟೇ ಸುಂದರವಾಗಿ ಇರುವವಳು, ಭಾರ್ಗವಿ ಎಂದರೆ ಋಷಿ ಭೃಗುವಿನ ಮಗಳ ಅವತಾರ ಎಂದು ಈ ಹೆಸರುಗಳ ಅರ್ಥವಾಗಿದೆ. ಇನ್ನು ಲಕ್ಷ್ಮೀ ದೇವಿಯನ್ನು ಎಂಟು ರೂಪಗಳಾದ ಅಷ್ಟಲಕ್ಷ್ಮಿಯರು ಎಂದು ಪೂಜಿಸುತ್ತಾರೆ. ಅವು ಯಾವುವೆಂದರೆ ಲಕ್ಷ್ಮಿ ಎಂದರೆ ಮೂಲಲಕ್ಷ್ಮಿ, ಸಮಸ್ತ ಐಶ್ವರ್ಯದ ಮೂಲ ಎಂದರ್ಥ. ಧನಲಕ್ಷ್ಮಿ ಎಂದರೆ ಹಣ, ಬಂಗಾರ, ಆರ್ಥಿಕ ಸಮೃದ್ಧಿಗೆ ಕಾರಣವಾಗುವ ಲಕ್ಷ್ಮಿ ಎಂದರ್ಥ. ಧಾನ್ಯಲಕ್ಷ್ಮಿ ಎಂದರೆ ಆಹಾರ ಧಾನ್ಯಗಳ ಸಮೃದ್ಧಿಗೆ ಕಾರಣವಾಗುವ ದೇವಿ ಎಂದರ್ಥ. ಗಜಲಕ್ಷ್ಮಿ ಎಂದರೆ ಆನೆಗಳು ಮತ್ತು ರಾಜಕೀಯ ಐಶ್ವರ್ಯದ ಲಕ್ಷ್ಮಿ ಎಂದರ್ಥ. ಸಂತಾನ ಲಕ್ಷ್ಮಿ ಎಂದರೆ ಸಂತಾನ, ಮಕ್ಕಳ ಆಶೀರ್ವಾದ ನೀಡುವ ದೇವಿ ಎಂದರ್ಥ. ವಿಜಯಲಕ್ಷ್ಮಿ ಎಂದರೆ ಯುದ್ಧ ಅಥವಾ ಯಾವುದೇ ಹೋರಾಟದಲ್ಲಿ ಜಯಕ್ಕೆ ಕಾರಣವಾಗುವ ಲಕ್ಷ್ಮಿ ಎಂದರ್ಥ. ವಿದ್ಯಾಲಕ್ಷ್ಮಿ ಎಂದರೆ ವಿದ್ಯೆ, ಬುದ್ಧಿ ಮತ್ತು ಕಲಿಕೆಗೆ ನೆರವಾಗುವ ದೇವಿ ಎಂದರ್ಥ. ಧೈರ್ಯಲಕ್ಷ್ಮಿ ಎಂದರೆ ಧೈರ್ಯ, ಶಕ್ತಿ, ಸಹನೆ ನೀಡುವ ಲಕ್ಷ್ಮಿ ಎಂದರ್ಥ. ಹೀಗೆ ಅಷ್ಟಲಕ್ಷ್ಮಿಗಳ ರೂಪದಲ್ಲಿ ವ್ರತಾಚರಣೆ ಮಾಡುವ ಭಕ್ತರಿಗೆ ವರಗಳನ್ನು ಕೊಡುತ್ತಾಳೆ ವರಮಹಾಲಕ್ಷ್ಮಿ.